ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದರೆ, ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಅದು ನಿಂಬೆಹಣ್ಣನ್ನು ರಸನ ಯೂಸ್ ಮಾಡಿಕೊಂಡು ಅದ್ರ ಸಿಪ್ಪೆನ ಬಿಸಾಕ್ಬಿಡ್ತೀವಿ. ಯಾರು ಸಹ ಇವತ್ತಿನ ವಿಡಿಯೋ ನೋಡಿದ ಮೇಲೆ ನಿಂಬೆಹಣ್ಣಿನ ಸಿಪ್ಪೆನ ಎಸೆಯೋದೇ ಇಲ್ಲ, ಅಷ್ಟೊಂದು ಯೂಸ್ಫುಲ್ ಆಗಿರುತ್ತೆ ಇವತ್ತಿನ ವಿಡಿಯೋ. ನೋಡಿ, ನಿಂಬೆಹಣ್ಣಿನ ಸಿಪ್ಪೆನ ನಾನಿಲ್ಲಿ ಇಷ್ಟು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ನಿಂಬೆಹಣ್ಣಿನ ಸಿಪ್ಪೆಗಳನ್ನ ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಫಸ್ಟ್ ಟಿಪ್ ಬಂದು ಮನೆಯಲ್ಲಿ ತರಕಾರಿ ಕಟ್ ಮಾಡೋದಕ್ಕೆ ಚಾಪಿಂಗ್ ಬೋರ್ಡ್ ಯೂಸ್ ಮಾಡೇ ಮಾಡ್ತೀವಿ. ಅದೊಂದು ಸರಿ ಏನಾಗುತ್ತೆ ಅಂದರೆ ನೋಡಿ, ಈ ರೀತಿಯಾಗಿ ಎಡ್ಜಸ್ಸಲ್ಲೆಲ್ಲ ಕಪ್ಪು ಕಪ್ಪಾಗಿ ಆಗ್ಬಿಟ್ಟಿರುತ್ತೆ. ಆ ರೀತಿಯಾಗಿ ಕಪ್ಪು ಕಪ್ಪಾಗಿರೋದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈ ಬಿಸಾಡುವಂತಹ ನಿಂಬೆಹಣ್ಣಿನ ಸಿಪ್ಪೆಯಿಂದ ಈ ರೀತಿ ಚೆನ್ನಾಗಿ ಉಜ್ಕೊಂಡ್ರೆ ಏನು ಕಪ್ಪು ಕಪ್ಪಾಗಿರುತ್ತೆ ಅಥವಾ ಏನಾದರೂ ಧೂಳು ಗಲೀಜು ಇದ್ದರೂ ಸಹ ಕ್ಲೀನಾಗಿ ಬಂದ್ಬಿಡುತ್ತೆ. ಒಂದು ಸ್ವಲ್ಪನೂ ಸ್ಮೆಲ್ ಅನ್ನೋದು ಸಹ ಇರೋದಿಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ಕಡೆನೂ ಉಜ್ಕೊಂಡು ನೀಟಾಗಿ ಒಂದ್ಸರಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಮುಂಚೆ ಎಲ್ಲ ಯಾವ ರೀತಿಯಾಗಿ ಕಪ್ ಕಪ್ಪಾಗಿತ್ತು, ಈಗ ಯಾವ ರೀತಿಯಾಗಿ ಚಾಪಿಂಗ್ ಬೋರ್ಡ್ ಹೊಳಿತಾ ಇದೆ ಅಂತ ನೋಡಿ. ನೆಕ್ಸ್ಟ್ ಟಿಪ್ಪು, ಎಲ್ಲರ ಮನೇಲೂ ಸಹ ಈ ರೀತಿ ವುಡನ್ ಸ್ಪೂನ್ ಯೂಸ್ ಮಾಡೇ ಮಾಡ್ತೀವಿ. ನೋಡಿ, ವೈಟ್ ವೈಟ್ ಆಗಿ ಆಗಿರುತ್ತೆ. ನಾವು ಯೂಸ್ ಮಾಡಿ ಮಾಡಿ ಏನಾಗುತ್ತೆ ಅಂದರೆ ವೈಟ್ ವೈಟ್ ಆಗಿರುತ್ತೆ. ಆ ರೀತಿಯಾಗಿ ವೈಟ್ ಆಗಿರುವಂಥದ್ದೆಲ್ಲ ಹೋಗಬೇಕು ಅಂದರೆ ಈ ಬಿಸಾಡುವಂತಹ ನಿಂಬೆಹಣ್ಣಿನ ಸಿಪ್ಪೆನ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಉಜ್ಕೊಳ್ಬೇಕಾಗುತ್ತೆ. ಈ ಥರ ನಿಂಬೆಹಣ್ಣಿನ ಸಿಪ್ಪೆನಿಂದ ಉಜ್ಕೊಳ್ಳೋದ್ರಿಂದ ಏನು ವೈಟ್ ವೈಟ್ ಆಗಿರುತ್ತೆ ಅದೆಲ್ಲ ನೀಟಾಗಿ ಹೊರಟೋಗ್ಬಿಡುತ್ತೆ. ನೋಡಿ, ಮೂರು ಸ್ಪೂನು ಸಹ ನಾನು ಇದೇ ರೀತಿಯಾಗಿ ಉಜ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ವಾಶ್ ಮಾಡಿಕೊಂಡು ಇದರಲ್ಲಿರುವಂಥ ತೇವಾಂಶ ಎಲ್ಲ ಚೆನ್ನಾಗಿ ಒಣಗಿದಾದಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಇಡೋದ್ರಿಂದ ವುಡನ್ ಸ್ಪೂನ್ ಎಲ್ಲ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆಯೇ ವೈಟ್ ವೈಟಾಗಿ ಹಾಕೋದಿಲ್ಲ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಟಿಪ್ಪು, ಒಂದು ಬಟ್ಲಲ್ಲಿ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರು ತಗೊಂಡಿನಿ. ಅದಕ್ಕೆ ನಾವು ಪಾತ್ರೆ ತೊಳೆಯುವಂತಹ ಸೋಪು ಯಾವುದಾದ್ರೂ ಸೋಪ್ ಸರಿ, ಅದನ್ನು ತುರಿದ್ಬಿಟ್ಟು ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾನು ಒಂದು ಮೂರು ನಿಂಬೆಹಣ್ಣಿನ ಸಿಪ್ಪೆನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಈಗ ಇವಿಷ್ಟನ್ನು ನಾವು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದನ್ನು ಈಗ ನಾವು ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇವಿಷ್ಟನ್ನು ಸೇರಿಸಿ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋದ್ರಿಂದ ಇವಿಷ್ಟರಲ್ಲಿ ನಮಗೆ ಈಗ ಒಂದು ಮ್ಯಾಜಿಕ್ ಲಿಕ್ವಿಡ್ ತಯಾರಾಗುತ್ತೆ. ಈ ಮ್ಯಾಜಿಕ್ ಲಿಕ್ವಿಡ್ನ ನಾವು ಏನಕ್ಕೆಲ್ಲ ಯೂಸ್ ಮಾಡ್ಕೊಳ್ಬೋದು, ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಸ್ಟವ್ ಆಫ್ ಮಾಡಿಕೊಂಡು ಇದು ಬಿಸಿ ತಣ್ಣಗಾದ್ಮೇಲೆ ಈ ನಿಂಬೆಹಣ್ಣಿನ ಸಿಪ್ಪೆ ಏನು ಹಾಕಿದ್ರಲ್ಲ ಅದನ್ನು ಶೋಧಿಸಿ ತೆಗಿಬೇಕಾಗುತ್ತೆ. ಈಗ ಈ ನಿಂಬೆಹಣ್ಣಿನ ಸಿಪ್ಪೆಯಲ್ಲಿರುವಂಥ ಸಾರಾಂಶ ಎಲ್ಲ ಈ ಮ್ಯಾಜಿಕ್ ಲಿಕ್ವಿಡ್ ಒಳಗಡೆ ಇಳ್ದಿರುತ್ತೆ. ಈಗ ಈ ಲಿಕ್ವಿಡ್ನ ನಾವು ಒಂದು ಸ್ಪ್ರೇ ಬಾಟ್ಲು ಅಥವಾ ನಿಮ್ಮ ಹತ್ರ ಸ್ಪ್ರೇ ಬಾಟ್ಲ್ ಇಲ್ಲ ಅಂದರೆ ಈ ರೀತಿಯಾಗಿ ಒಂದು ಜ್ಯೂಸ್ ಬಾಟ್ಲ್ಗೆ ಹಾಕ್ಕೊಂಡು ಬಾಟ್ಲನ್ನ ಮುಚ್ಚಳಕ್ಕೆ ಈ ರೀತಿ ಹೋಲ್ಸ್ನ ಮಾಡಿಕೊಂಡ್ರೆ ಸ್ಪ್ರೇ ಬಾಟ್ಲಾಗಿ ಯೂಸ್ ಮಾಡ್ಕೊಳ್ಬೋದು. ಉಳಿದಿರುವಂತಹ ಲಿಕ್ವಿಡ್ನು ಸಹ ನಾನು ಒಂದು ಬಾಟ್ಲ್ಗೆ ಹಾಕಿ ಇಟ್ಕೊಳ್ತೀನಿ. ನಾವು ಎಷ್ಟು ದಿವಸ ಬೇಕಾದರೂ ಈ ಲಿಕ್ವಿಡ್ನ ಯೂಸ್ ಮಾಡ್ಕೊಳ್ಬೋದು, ಒಂದು ಸ್ವಲ್ಪನೂ ಹಾಳಾಗೋದಿಲ್ಲ. ಒಂದು ಕ್ಯಾಪ್ನ ಹಾಕಿ ಈ ಲಿಕ್ವಿಡ್ನ ಹಾಗೆಯೇ ಇಟ್ಟಿರ್ತೀನಿ.
ನೋಡಿ, ರಾತ್ರಿ ಟೈಮು ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಸಿಂಕಲ್ಲಿ ಹಾಗೆಯೇ ನೀರು ಬಿಟ್ಬಿಟ್ರೆ ಏನಾಗುತ್ತೆ ಅಂದರೆ ಜಿರಳೆಗಳೆಲ್ಲ ಬಂದುಬಿಡುತ್ತೆ. ಹಾಗೆಯೇ ಇದು ನೀರೆಲ್ಲ ಉಪ್ಪು ನೀರಿನ ಕಲೆಗಳು ಕಟ್ಕೊಂಡ್ಬಿಡುತ್ತೆ. ಆ ರೀತಿಯಾಗಿ ಆಗಬಾರ್ದು, ಯಾವುದೇ ರೀತಿಯ ಕ್ರಿಮಿಕೀಟಗಳು ಬರಬಾರ್ದು ಅಂದರೆ ಈ ಲಿಕ್ವಿಡ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ವಾಶ್ ಮಾಡಿಕೊಂಡು ಆ ನಂತರ ನಾವು ಹಾಗೆಯೇ ಇಡೋದ್ರಿಂದ ಒಂದು ಸ್ವಲ್ಪನೂ ಜಿರಳೆ ಅನ್ನೋದು ಬರೋದಿಲ್ಲ. ಹಾಗೆಯೇ ಉಪ್ಪು ನೀರಿನ ಕಲೆಗಳು ಸಹ ಕಟ್ಕೊಳ್ಳೋದಿಲ್ಲ. ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಲಾಸ್ಟಲ್ಲಿ ಈ ಲಿಕ್ವಿಡ್ನ ಹಾಕ್ಬಿಟ್ಟು ಒಂದ್ಸರಿ ವಾಶ್ ಮಾಡಿಕೊಂಡು ಇಡೋದ್ರಿಂದ ಒಂದು ಸ್ವಲ್ಪನೂ ಸ್ಮೆಲ್ ಅನ್ನೋದು ಸಹ ಇರೋದಿಲ್ಲ. ಉಪ್ಪು ನೀರಿನ ಕಲೆಗಳು ಸಹ ಹೊರ್ಟೋಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ಉಜ್ಜಿ ಆನಂತರ ನೀರನ್ನು ಹಾಕ್ಬಿಟ್ಟು ವಾಶ್ ಮಾಡ್ತಾ ಇದ್ದೀನಿ. ಫಸ್ಟು ನೀವೇ ನೋಡ್ಬೋದು ಯಾವ ರೀತಿಯಾಗಿ ಉಪ್ಪು ನೀರಿನ ಕಲೆಗಳು ಕಾಣಿಸ್ತಾ ಇತ್ತು, ಈಗ ಯಾವ ರೀತಿಯಾಗಿ ಕ್ಲೀನ್ ಆಗಿದೆ ಅಂತ. ನೋಡಿ, ಮನೇಲಿರುವಂತಹ ವಾಶ್ ಬೇಷನ್ನು ಸಹ ನಾವು ಇದೇ ಲಿಕ್ವಿಡ್ನ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಬೋದು. ಇದಕ್ಕೂ ಸಹ ಒಂದು ಸ್ವಲ್ಪನೂ ಉಪ್ಪು ನೀರಿನ ಕಲೆ ಆಗಲಿ ಅಥವಾ ಸ್ಮೆಲ್ ಬರ್ತಾಯಿದ್ರು ಸಹ ಒಂದು ಸ್ವಲ್ಪನೂ ಸ್ಮೆಲ್ ಅನ್ನೋದು ಇರೋದಿಲ್ಲ, ನೀಟಾಗಿ ಹೊರಟೋಗ್ಬಿಡುತ್ತೆ ಸ್ನೇಹಿತರೆ. ಈ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ನಾವು ವಾಶ್ ಬೇಷನ್ ಆಗಲಿ ಅಥವಾ ಅಡುಗೆ ಮನೆ ಸಿಂಕ್ ಆಗಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಜಿರಳೆ ಕಾಟ ಅನ್ನೋದು ಮನೇಲಿ ಇರೋದಿಲ್ಲ. ಉಪ್ಪು ನೀರಿನ ಕಲೆಗಳು ಸಹ ನೀಟಾಗಿ ಹೊರಟೋಗ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ಬೋದು. ನೆಕ್ಸ್ಟ್ ಟಿಪ್ಪು, ಎಲ್ಲರ ಮನೇಲೂ ಸಹ ಈ ಪ್ರಾಬ್ಲಮ್ ಅನ್ನೋದು ಕಾಮನ್ ಆಗಿಬಿಡುತ್ತೆ. ಏನಂದರೆ ದೋಸೆ ಮಾಡ್ತಾ ಇರ್ತೀವಿ, ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಈ ತವಾಗೆ ಅಂಟ್ಕೊಂಡ್ಬಿಡುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಸಹ ನೀಟಾಗಿ ಬರೋದೇ ಇಲ್ಲ, ಎಲ್ಲ ದೋಸೆಗಳು ಸಹ ಕಿತ್ತೋಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ, ನೋಡಿ, ಫಸ್ಟ್ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ ದೋಸೆ ತವನ. ಆನಂತರ ನಿಂಬೆಹಣ್ಣಿನ ಸಿಪ್ಪೆಯಿಂದ ಈ ದೋಸೆ ತವನ ಉಜ್ಕೊಳ್ತಾ ಇದ್ದೀನಿ. ನೋಡಿ, ಈ ನಿಂಬೆಹಣ್ಣಿನ ಸಿಪ್ಪೆಯಲ್ಲಿರುವಂತಹ ಅಂಶ ಎಲ್ಲ ದೋಸೆ ತವೆಗೆ ಇಟ್ಕೊಂಡಿದೆ. ಈಗ ಎಣ್ಣೆ ಅಪ್ಲೈ ಮಾಡಿಕೊಂಡು ನಾವು ದೋಸೆ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಒಂದು ಸ್ವಲ್ಪನೂ ಎಲ್ಲೂ ಅರಿಯೋದಿಲ್ಲ, ಮುರಿಯೋದಿಲ್ಲ, ನೀಟಾಗಿ ದೋಸೆ ಬರುತ್ತೆ. ನೀವೇ ನೋಡ್ಬೋದು, ತೋರಿಸ್ತೀನಿ ನೋಡಿ. ದೋಸೆ ಹಾಕ್ಕೊಂಡಿದ್ದೀನಿ. ಆನಂತರ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಈಗ ದೋಸೆ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ, ಮುಂಚೆ ಯಾವ ರೀತಿಯಾಗಿ ಕಿತ್ತೋಗ್ತಾ ಇತ್ತು ಅಂತ. ನಿಮ್ಮನೇಲಿ ಸಹ ಈ ದೋಸೆ ಏನಾದರೂ ತವಾಗ ಅಂಟ್ಕೊಳ್ತಾ ಇದ್ದರೆ ಈ ಟಿಪ್ಸ್ನ ಖಂಡಿತವಾಗ್ಲೂ ಫಾಲೋ ಮಾಡಿ ಸ್ನೇಹಿತರೆ. ನೀಟಾಗಿ ದೋಸೆ ಎದ್ದು ಬರುತ್ತೆ, ಒಂದು ಸ್ವಲ್ಪನೂ ಕಿತ್ತೋಗೋದಿಲ್ಲ. ನೋಡಿ, ನೆಕ್ಸ್ಟ್ ಟಿಪ್ಪು, ಹಲ್ಲುಜ್ಜೋದಕ್ಕೆ ಯೂಸ್ ಮಾಡುವಂತಹ ಬ್ರಷ್ಗಳಲ್ಲಿ ಬ್ಯಾಕ್ಟೀರಿಯಾಸ್ ಎಲ್ಲ ಫಾರ್ಮ್ ಆಗಬಾರ್ದು ಅಂದರೆ ಏನು ಮಾಡಬೇಕು ಅಂದರೆ, ಒಂದು ಬಟ್ಲಲ್ಲಿ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದೆರಡರಿಂದ ಮೂರು ನಿಂಬೆಹಣ್ಣಿನ ಸಿಪ್ಪೆನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿ ಈಗ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಬಿಸಿ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಈ ನೀರನ್ನು ಕೆಳಗಡೆ ಇಟ್ಕೊಂಡು ಮನೇಲಿರುವಂತಹ ಎಲ್ಲ ಬ್ರಷ್ನು ಸಹ ಇದರೊಳಗಡೆ ಹಾಕಿಡೋದ್ರಿಂದ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತಲ್ಲ, ಅವೆಲ್ಲ ಹೊರ್ಟೋಗ್ಬಿಡುತ್ತವೆ. ನಿಂಬೆಹಣ್ಣು ಹಾಗೆಯೇ ಉಪ್ಪು ಹಾಕಿರೋದ್ರಿಂದ ಏನೇ ಬ್ಯಾಕ್ಟೀರಿಯಾಸ್ ಇದ್ರೂ ಅಥವಾ ಧೂಳು ಏನಿದ್ರೂ ಸಹ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ನೋಡಿ, ಒಂದು ಐದು ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ಈಗ ತಣ್ಣೀರಿಂದ ವಾಶ್ ಮಾಡಿಕೊಂಡು ಈ ಬ್ರಷ್ಗಳನ್ನ ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ.
ನೋಡಿ, ನೆಕ್ಸ್ಟ್ ಟಿಪ್ ಬಂದು ಮನೇಲಿ ನಾನ್ ವೆಜ್ ಎಲ್ಲ ತೊಳಿತಾ ಇರ್ತೀವಿ. ಹಾಗೆಯೇ ಈರುಳ್ಳಿ ಬೆಳ್ಳುಳ್ಳಿ ಸ್ಮೆಲ್ಲು ಸಹ ಇರುತ್ತೆ ಕೈಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡಿದಾಗೂ. ಆಗ ಈಗ ಮಾಡ್ಕೊಂಡಿರುವಂತಹ ಲಿಕ್ವಿಡ್ನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಈ ರೀತಿ ರಬ್ ಮಾಡಿಬಿಟ್ಟು ನಂತರ ವಾಶ್ ಮಾಡ್ಕೊಳ್ಳೋದ್ರಿಂದ ಒಂಚೂರು ಸ್ಮೆಲ್ ಅನ್ನೋದು ಇರೋದಿಲ್ಲ, ಯಾವುದೇ ಥರದ ಬ್ಯಾಡ್ ಸ್ಮೆಲ್ ಅನ್ನೋದು ಈ ಕೈಯಲ್ಲಿ ಇರೋದಿಲ್ಲ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಟಿಪ್ಪು, ಎಲ್ಲರ ಮನೇಲಿ ಸಹ ವಾಟರ್ ಬಾಟ್ಲ್ ಅನ್ನೋದು ಯೂಸ್ ಮಾಡ್ತೀವಿ. ಆಫೀಸ್ಗೆ ಹೋಗೋರು ಇರ್ಬೋದು ಅಥವಾ ಸ್ಕೂಲ್ ಮಕ್ಕಳಿರ್ಬೋದು. ನಾವು ಎಷ್ಟೇ ಸಾರಿ ಕ್ಲೀನಾಗಿ ತೊಳೆದ್ರೂ ಸಹ ಒಂದು ಸ್ವಲ್ಪ ಸ್ಮೆಲ್ ಅನ್ನೋದು ಬರ್ತಾನೆ ಇರುತ್ತೆ ಆವಾಗವಾಗ. ಆ ರೀತಿಯಾಗಿ ಬರಬಾರ್ದು ಅಂದರೆ ನೋಡಿ, ನಾವು ಫಸ್ಟೇ ಲಿಕ್ವಿಡ್ ಮಾಡಿ ಇಟ್ಕೊಂಡಿದ್ರಲ್ಲ ಮ್ಯಾಜಿಕ್ ಲಿಕ್ವಿಡ್ನ, ಅದನ್ನು ಈ ಬಾಟ್ಲುಗಳೊಳಗಡೆ ಒಂದು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಶೇಕ್ ಮಾಡಿ ತೊಳೆಯೋದ್ರಿಂದ ಏನು ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತಲ್ಲ ಬಾಟ್ಲೊಳಗಡೆ, ಆ ಬ್ಯಾಡ್ ಸ್ಮೆಲ್ ಅನ್ನೋದು ಒಂದು ಸ್ವಲ್ಪನೂ ಬರೋದೇ ಇಲ್ಲ ಸ್ನೇಹಿತರೆ. ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಒಂದ್ಸರಿ ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ, ಬಾಟ್ಲ್ ಸ್ಮೆಲ್ಲು ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಒಂದು ಸ್ವಲ್ಪ ಸ್ಮೆಲ್ ಅನ್ನೋದು ಇರೋದಿಲ್ಲ. ಎಲ್ಲ ಬಾಟ್ಲನ್ನು ಸಹ ಇದೇ ರೀತಿಯಾಗಿ ಚೆನ್ನಾಗಿ ಆ ಲಿಕ್ವಿಡ್ನ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಶೇಕ್ ಮಾಡೋದ್ರಿಂದ ಸ್ಮೆಲ್ ಅನ್ನೋದು ಹೊರಟೋಗ್ಬಿಡುತ್ತೆ. ಈಗ ತಣ್ಣೀರಲ್ಲಿ ಒಂದ್ಸರಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡ್ರೆ ಒಂದು ಸ್ವಲ್ಪನೂ ಬಾಟ್ಲಲ್ಲಿ ಸ್ಮೆಲ್ ಅನ್ನೋದು ಇರೋದಿಲ್ಲ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಟಿಪ್ ಬಂದು ಒಂದು ಟಿಶ್ಯೂ ಪೇಪರ್ನ ತೊಗೊಂಡಿದ್ದೀನಿ. ಆ ಟಿಶ್ಯೂ ಪೇಪರ್ನ ಈ ರೀತಿಯಾಗಿ ಅರ್ಧರ್ಧ ಭಾಗಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಟಿಶ್ಯೂ ಪೇಪರಲ್ಲಿ ನಾನಿಲ್ಲಿ ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಕೊಂಡು ನಾವು ಫಸ್ಟೇ ಏನು ಲಿಕ್ವಿಡ್ ಮಾಡ್ಕೊಂಡಿದ್ರಲ್ಲ, ಈ ಲಿಕ್ವಿಡ್ನ ನಾವು ಈ ಟಿಶ್ಯೂ ಪೇಪರ್ ಮೇಲ್ಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈ ಟಿಶ್ಯೂ ಪೇಪರ್ನ ನಾವು ಈ ರೀತಿ ನೆನೆಸ್ಬಿಟ್ಟು ಒಂದು ಪ್ಲೇಟ್ ಒಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ನೆನೆಸಿರುವಂತಹ ಟಿಶ್ಯೂ ಪೇಪರ್ನ ನಾವು ಮನೆಯಲ್ಲಿ ಎಲ್ಲೆಲ್ಲಿ ಜಿರಳೆಗಳೆಲ್ಲ ಓಡಾಡ್ತಾವಲ್ಲ ನೈಟ್ ಟೈಮಲ್ಲಿ, ಅಂಥ ಜಾಗದಲ್ಲಿ ನಾವು ಒಂದೊಂದು ಟಿಶ್ಯೂ ಪೇಪರ್ನ ಇಡಬೇಕಾಗುತ್ತೆ. ನೋಡಿ, ನೈಟ್ ಟೈಮು ಅಡುಗೆ ಎಲ್ಲ ಆದಮೇಲೆ ಸ್ಟವ್ ಹತ್ರ ಬರ್ತಾ ಇರ್ತವೆ, ಹಾಗೆಯೇ ಸ್ಟವ್ ಕೆಳಗಡೆನೂ ಬರ್ತಾ ಇರ್ತವೆ, ಸಿಂಕ್ ಕೆಳಗಡೆನೂ ಸಹ ಜಿರಳೆಗಳು ಬರ್ತಾ ಇರ್ತವೆ. ಅಂಥ ಜಾಗದಲ್ಲೂ ಸಹ ಒಂದೊಂದು ಟಿಶ್ಯೂ ಪೇಪರ್ನ ಇಡಬೇಕಾಗುತ್ತೆ. ನೈಟ್ ಟೈಮು ನೀವು ಮಾಡಿ ಬೆಳಗ್ಗೆ ಬೇಕಾದರೆ ಬಿಸಾಕ್ಬೋದು. ಹಾಗೆಯೇ ಹಾಗೆಯೇ ಈ ರೀತಿ ಬಾಕ್ಸ್ಗಳ ಹತ್ರನೂ ಸಹ ಬರ್ತಾ ಇರ್ತವೆ. ನಿಮ್ಮ ಮನೇಲಿ ಎಲ್ಲಿ ಬರ್ತಾವಲ್ಲ ಅಲ್ಲಿ ಇಡ್ಬೋದು. ನೋಡಿ, ನೆಕ್ಸ್ಟು ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನು ತಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಎರಡು ನಿಂಬೆಹಣ್ಣಿನ ಸಿಪ್ಪೆನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಒಂದ್ಸರಿ ನಾವು ಕುದಿಸ್ಕೊಳ್ಬೇಕು. ಈ ರೀತಿಯಾಗಿ ಕುದಿಯೋ ಟೈಮಲ್ಲಿ ನಾವು ಕಿಚನ್ ಟವಲ್ ಅಂದರೆ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ತಿರಲ್ಲ, ಆ ಕಿಚನ್ ಟವಲ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸೋದ್ರಿಂದ, ಕಿಚನ್ ಟವಲಲ್ಲೆಲ್ಲ ನಾವು ಅಡುಗೆ ಮನೇಲಿ ಯೂಸ್ ಮಾಡೋದ್ರಿಂದ ಎಷ್ಟೇ ಕ್ಲೀನಾಗಿ ಒಗೆದ್ರೂ ಸಹ ಇದರಲ್ಲಿ ಜಿಡ್ಡಿನ ಅಂಶ ಇರುತ್ತೆ. ಹಾಗೆಯೇ ಬ್ಯಾಕ್ಟೀರಿಯಾಸ್ ಎಲ್ಲ ಫಾರ್ಮ್ ಆಗ್ತಾ ಇರುತ್ತಲ್ಲ, ಈ ನೀರಲ್ಲಿ ಕುದಿಸೋದ್ರಿಂದ ಬ್ಯಾಕ್ಟೀರಿಯಾಸ್ ಎಲ್ಲ ನೀಟಾಗಿ ಹೊರಟೋಗ್ಬಿಡುತ್ತೆ ಸ್ನೇಹಿತರೆ. ನೀವು ಸಹ ಬೇಕಿದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ನೀರಿಗೆ ಕಿಚನ್ ಟವಲ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಕುದಿಸಿ ನಂತರ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ನಾವು ತಣ್ಣೀರಲ್ಲಿ ಒಂದ್ಸರಿ ಜಾಲಿಸ್ಬಿಟ್ಟು ನೀಟಾಗಿ ಒಣಗಾಕೊಬೇಕಾಗತ್ತೆ.
ನಿಮ್ಮನೇಲಿ ಯೂಸ್ ಮಾಡುವಂತಹ ಕಿಚನ್ ಟವಲೆಲ್ಲ ಜಿಡ್ಡು ಜಿಡ್ಡಾಗಿದ್ದರೆ ಈ ಟಿಪ್ಸ್ನ ನೀವು ಯೂಸ್ ಮಾಡಿ ಸ್ನೇಹಿತರೆ, ಕ್ಲೀನಾಗಿ ಹೊರಟೋಗ್ಬಿಡುತ್ತೆ. ನೋಡಿ, ನೆಕ್ಸ್ಟ್ ಟಿಪ್ ಬಂದು ನಾನು ಒಂದು ಅರ್ಧದಿಂದ ಮುಕ್ಕಾಲು ಲೀಟರ್ ಆಗೋಷ್ಟು ನೀರನ್ನು ಒಂದು ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ನಿಂಬೆಹಣ್ಣಿನ ಸಿಪ್ಪೆನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಸ್ಪೂನ್ ಆಗೋಷ್ಟು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇವಿಷ್ಟನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು ನಾವು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ನಾವು ಈ ನೀರನ್ನು ಶೋಧಿಸ್ಕೊಳ್ಬೇಕಾಗತ್ತೆ. ಏನು ಬಕೆಟಲ್ಲಿ ಮನೆ ಒರೆಸುವಂತಹ ನೀರಿಗೆ ಈ ನಿಂಬೆಹಣ್ಣು ಕುದಿಸಿರ್ತೀರಲ್ಲ, ಆ ನೀರನ್ನು ಶೋಧಿಸ್ಕೊಳ್ಬೇಕಾಗತ್ತೆ. ಈಗ ಈ ನೀರಲ್ಲಿ ನಾವು ಮನೆ ಒರೆಸೋದ್ರಿಂದ ಮನೆಯಲ್ಲಿರುವಂತಹ ಕ್ರಿಮಿ ಕೀಟಗಳೆಲ್ಲ ಸಾಯ್ತವೆ. ಹಾಗೆಯೇ ಕಲ್ಲುಪ್ಪು ಹಾಕಿರೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಾಕಿ ಪಾಸಿಟಿವ್ ಎನರ್ಜಿಯಿಂದ ತುಂಬಿರುತ್ತೆ ಮನೆಯೆಲ್ಲ. ನಿಂಬೆಹಣ್ಣು ಹಾಗೆಯೇ ಉಪ್ಪು ಹಾಕಿರೋದ್ರಿಂದ ಮನೆಯಲ್ಲಿರುವಂತಹ ಎಷ್ಟೇ ಕೊಳೆ ಅಥವಾ ಕಲೆ ಕಟ್ಟಿದ್ರೂ ಸಹ ಆ ಜಾಗದಲ್ಲೆಲ್ಲ ಈ ರೀತಿ ಒರೆಸೋದ್ರಿಂದ ಒಂದು ಸ್ವಲ್ಪನೂ ಕಲೆ ಅನ್ನೋದು ಉಳಿಯೋದಿಲ್ಲ, ನೀಟಾಗಿ ಹೊರಟೋಗ್ಬಿಡುತ್ತೆ ಸ್ನೇಹಿತರೆ. ನಾನು ಮೊದಲೇ ಹೇಳಿರೋ ಹಾಗೆ ಯಾರೂ ಸಹ ಈ ವಿಡಿಯೋ ನೋಡಿದ ಮೇಲೆ ನಿಂಬೆಹಣ್ಣಿನ ಸಿಪ್ಪೆನ ಬಿಸಾಕೋದೇ ಇಲ್ಲ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.